My name is Rafida Tashlar. Over.
My call sign is V U three Foxtrot Delta Zone. Over.
My name is K R Joshi. Over.
Bagalkot ಜಿಲ್ಲೆಯ ಮೊಟ್ಟ ಮೊದಲ ಹ್ಯಾಮ್ ಸ್ಟೇಷನ್ ಬೀಳಗಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆರಂಭವಾಗಿದೆ.
My call sign is V U three Foxtrot Victor Kilo. My name is Rafida Tashlar. I am studying in ninth class in M D R S Bilgi. Over. My call sign is V U three Foxtrot Victor Kilo.
My call sign is M D R S Bilagi. My call sign is V U three Foxtrot Delta Zone. Over.
For the photo session. Call sign is V three E six. My name is K R Joshi, science teacher in M D R S Bilgi. Over.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡುವಂತಹ ಹ್ಯಾಮ್ ಸ್ಟೇಷನ್ ಇದಾಗಿದೆ. ಶಾಲಾ ಪರಿಸರದಲ್ಲಿ ನಡೆಯುವಂತಹ ಘಟನೆಗಳು, ತುರ್ತು ಸಂವಹನಗಳಿಗೆ ಹ್ಯಾಮ್ ಸ್ಟೇಷನ್ ಸಹಾಯ ಮಾಡುತ್ತೆ.
ಹ್ಯಾಮ್ ಸ್ಟೇಷನನ್ನು ನಮ್ಮ ಶಾಲೆಯಲ್ಲಿ ಇನ್ಸ್ಟಾಲ್ ಮಾಡಿರ್ತಕ್ಕಂಥದ್ದು ನಮ್ಗೆ ಭಾಳಷ್ಟು ಖುಷಿ ವಿಷಯ ಮತ್ತು ಒಳ್ಳೆಯ ಅವಕಾಶ. ನಮ್ಮಲ್ಲಿರೋ ವಿಜ್ಞಾನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಬಳಗ ಅದೊಂದು ಲೈಸೆನ್ಸನ್ನು ಪಡ್ಕೊಂಡು ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ನಮ್ಮ ಶಾಲೆಗೆ ಅಥವಾ ನಮ್ಮ ಪರಿಸರದಲ್ಲಿ ಆಗ್ತಕ್ಕಂಥ ಮೆಸೇಜ್ಗಳನ್ನು ಕಮ್ಯುನಿಕೇಟ್ ಮಾಡಲಿಕ್ಕೆ ನಮಗೆ ಭಾಳಷ್ಟು ಉಪಯುಕ್ತ ಐತೆ. ಅದೇ ರೀತಿ ನಾವು ಅಂತಾರಾಷ್ಟ್ರೀಯ ಮಟ್ಟದೊಳಗೂ ಕೂಡ ಈ ಹ್ಯಾಮ್ ಲೈಸೆನ್ಸ್ ಹೋಲ್ಡರ್ ಜೊತೆ ಭಾಳಷ್ಟು ನಿರರ್ಗಳವಾಗಿ, ಸುರಕ್ಷಿತವಾಗಿ, ಯಾವುದೇ ಒಂದು ಮೆಸೇಜನ್ನು ಕದೀತಕ್ಕಂಥ ವ್ಯವಸ್ಥೆ ಇರಲಾರ್ದಂಗೆ ಮಾತಾಡಲಿಕ್ಕೆ ಅನುಕೂಲ ಆಗಿದೆ. ಹಾಗಾಗಿ ನಮ್ಮ ಒಂದು ಶಾಲಾ ಪರಿಸರದಲ್ಲಿ ಇದು ಹ್ಯಾಮ್ ಬಳಸ್ತಕ್ಕಂಥದ್ದು ಭಾಳಷ್ಟು ಸಂಭ್ರಮದ ವಿಷಯ ಆಗೈತೆ ಅಂತ ಹೇಳ್ತಾ.
ಇಲ್ಲಿನ ವಿಜ್ಞಾನ ಶಿಕ್ಷಕ ಕೃಷ್ಣ ಜೋಶಿ ಹಾಗೂ ವಿದ್ಯಾರ್ಥಿಗಳಾದ ರಫೀದಾ, ಖಾಜಾ ಮೈನುದ್ದೀನ್ ತಹಶೀಲ್ದಾರ್, ವಿನಯ್ ಬೂಸ್ರೆಡ್ಡಿ ಹ್ಯಾಮ್ ಲೈಸೆನ್ಸ್ ಅನ್ನ ಪಡೆದಿದ್ದಾರೆ.
ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಹನ ಮಾಡತಕ್ಕಂಥ ಒಂದು ಆ, ಸಂವಹನ ಇದು. ಇದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿದೆ. ಒಂದು ವಿಶೇಷ ಏನಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವೇ ಈ ಒಂದು ಹ್ಯಾಮ್ ಸ್ಟೇಷನನ್ನು ಆಗಿರ್ತಕ್ಕಂಥದ್ದು ಬೀಳಗಿಯಲ್ಲಿ, ಬೀಳಗಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ. ಇದನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ Karnataka ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಆ, ಕೇವಲ ಇಪ್ಪತ್ತು ಶಾಲೆಗಳಿಗೆ ಮೊದಲನೇದಾಗಿ ಇದನ್ನು ಮಾಡ್ತಾ ಇದ್ದಾರೆ, ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ, ಸ್ಥಾಪನೆಯನ್ನು. ಅದರಲ್ಲಿ ನಾವು ಆ, ಮೊದಲನೇದವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಹಾಗಾಗಿ ಇದನ್ನು ಮಾಡೋದ್ರಿಂದ ಒಂದು ಉದ್ದೇಶ ಏನು ಅಂತಂದರೆ, in one one world one language ಅನ್ನುವಂಥ ದಿಶೆಯಲ್ಲಿ ಆ, ಮಾಡ್ತಕ್ಕಂಥದ್ದು ಮತ್ತು ಮಕ್ಕಳಲ್ಲಿ ಇದರಿಂದ ಭಾಷಾ ಕೌಶಲ್ಯವನ್ನು ಹೆಚ್ಚು ಮಾಡ್ಬೋದು ಮತ್ತು ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಸಂವಹನ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇವರು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೂ ಕೂಡ ಮಾತಾಡ್ಬೋದು. ಉದಾಹರಣೆಗಾಗಿ ನಮ್ಮ ಸೈಂಟಿಸ್ಟ್ ಜೋಡಿ ಮಾತಾಡ್ಬೋದು, ಆ, ಜೊತೆಗೆ ದೊಡ್ಡ ದೊಡ್ಡ ಈಗ ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಮತ್ತು ಬೇರೆ ರಾಜ್ಯದ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರಾಗಿರ್ಬೋದು, ಮತ್ತು ಕ್ರಿಕೆಟ್ ಆಟಗಾರರಾಗಿರ್ಬೋದು ಮತ್ತು ತಾರೆಯರು, ಏನು ರೀತಿ ಕರಿತೀವಿ, ಎಲ್ಲರ ಜೊತೆ ಕೂಡ ಮಕ್ಕಳು ತಮ್ಮ ಕೋಡ್ವರ್ಡನ್ನು ಬಳಸಿ ಮಾತಾಡ್ತಕ್ಕಂಥ ಒಂದು ಭಾಷಾ ಕೌಶಲ್ಯವನ್ನು ಹೆಚ್ಚಿಸುವಂಥ ಸಂವಹನವಾಗಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹ್ಯಾಮ್ ಲೈಸೆನ್ಸ್ ಹೊಂದಿರುವವರ ಜೊತೆಗೆ ನಿರರ್ಗಳವಾಗಿ ಮಾತನಾಡಲು ಅನುಕೂಲವಾಗಿದೆ. ಶಾಲಾ ಆವರಣದಲ್ಲಿ ಹ್ಯಾಮ್ ಲೈಸೆನ್ಸ್ ಬಳಕೆ ಮಾಡುತ್ತಿರುವುದು ಬಾಗಲಕೋಟೆ ಜಿಲ್ಲೆಗೆ ಹೆಮ್ಮೆಯ ವಿಷಯ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.